ಉತ್ಸವ ಅಮ್ಮನವರಿಗೆ ಪ್ರಭಾವಳಿ ಹೊಸದಾಗಿ ಇಡಲಾಗಿದೆ. ಸಾರ್ವಜನಿಕರು ಸಂಖ್ಯೆಯಲ್ಲಿ ಬಂದು ಅಮ್ಮನ ಆಶೀರ್ವಾದ ಪಡೆದು ತೀರ್ಥ ಪ್ರಸಾದ ವಿನಿಯೋಗಿಸುತ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಹನ್ನೊಂದನೇ ವರ್ಷದ ಅನ್ನದಾನ ವಾರ್ಷಿಕೋತ್ಸವ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದಲ್ಲಿ ಸತತವಾಗಿ ಅನ್ನದಾನ ಕಾರ್ಯಕ್ರಮ ಮೊದಲಾಗಿ ಹನ್ನೊಂದು ವರ್ಷ ನಿರಂತರವಾಗಿ ಮಂಗಳವಾರ, ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ನಿರಂತರವಾಗಿ ಅನ್ನದಾನ ಏರ್ಪಡಿಸಲಾಗಿದೆ. ಆದ್ರಿಂದ ಹನ್ನೊಂದು ವರ್ಷ ಕಂಪ್ಲೀಟ್ ಆಗಿರೋದಕ್ಕೋಸ್ಕರ ಇವತ್ತು ಅದ್ದೂರಿಯಾಗಿ ಅನ್ನಸಂತರ್ಪಣಾ ಹನ್ನೊಂದನೇ ವರ್ಷದ ಅನ್ನಸಂತರ್ಪಣಾ ಕಾರ್ಯಕ್ರಮ ಎಂದು ಅಲಂಕಾರ ಮಾಡಿ, ಅದೇ ರೀತಿ ಇವತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯವರಿಗೆ ಬೆಳ್ಳಿಯ ಹೊಸದಾಗಿ ಬೆಳ್ಳಿ ಪ್ರಭಾವಳಿಯನ್ನು ಇವತ್ತು ಅಲಂಕರಿಸಲಾಗಿದೆ. ಅದರಿಂದ ಎಲ್ಲಾ ಸಾರ್ವಜನಿಕರು ಬಂದು ದೇವಿ ಕೃಪೆಗೆ ಪಾತ್ರ ಇರಬೇಕಾಗಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದ ವಾರ್ಷಿಕೋತ್ಸವ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿರುತ್ತದೆ. ಪ್ರತಿ ವರ್ಷ ಅನ್ನ ಸಂತರ್ಪಣೆಯ ವಾರ್ಷಿಕೋತ್ಸವವನ್ನು ಹನ್ನೊಂದನೇ ವರ್ಷದ ಈ ಸಲ ಏರ್ಪಡಿಸಲಾಗಿರುತ್ತದೆ. ಇದೇ ಸಲುವಾಗಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದಲ್ಲಿ ಪ್ರತಿ ವಾರ ಗುರುವಾರನೂ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿರುತ್ತದೆ. ಸದಾ ತಾಯಿ ಕೃಪೆಗೆ ಪಾತ್ರರಾಗಬೇಕಾಗಿ.
ಸರ್, ಇವತ್ತು ದಿನ ಪೂರ್ತಿ ಇರುತ್ತಾ ದರ್ಶನ ದೇವ್ರದ್ದು?
ಹಾ, ಎಂಟುವರೆವರೆಗೂ ಇರ್ತದೆ ಸ್ವಾಮಿ. ಪಲ್ಲಕ್ಕಿ ಇರ್ತದೆ. ಆ, ಅಮ್ಮನವರು.